ಅಶೋಕ್ ಗೌಡರು ಬಿ ಜೆ ಪಿಯಿಂದ ಇವತ್ತು ನಮ್ಮ ಜೊತೆಗಿದ್ದಾರೆ. ಅಶೋಕ್ ಗೌಡ್ರೆ, ಏನು ವಿಪಕ್ಷ ನಾಯಕರು ಏನು ಮಾತೇ ಆಡಬಾರ್ದಾ ನಿಮ್ಮ ಲೆಕ್ಕಾಚಾರದ ಪ್ರಕಾರ? ಹೌದ್ರಿ, ಮಹಾರಾಷ್ಟ್ರದ ರಿಸಲ್ಟ್ ಬಗ್ಗೆ ಅವರಿಗೆ ಸಂಶಯಗಳಿದ್ದಾವೆ. ಆರೇ ಆರು ತಿಂಗಳ ಹಿಂದೆ ನೀವು ಪ್ರಶಾಂತ್ ನಾಥ್ ಏನೇನು ಮಾತಾಡೋದು ಮರ್ತು ಬಿಡ್ರಿ, ನಾನು ನಿಮ್ಗಷ್ಟೇ ಪ್ರಶ್ನೆ ಕೇಳ್ತಿರೋದು ಅವ್ರಿಗೆ. ಆರೇ ಆರು ತಿಂಗಳ ಹಿಂದೆ ಲೋಕಸಭಾ ಚುನಾವಣೆ ನಡೆದ್ರೆ ಹದಿಮೂರು ಕ್ಷೇತ್ರ ಗೆದ್ಕೊಂಡಿತ್ತು ಕಾಂಗ್ರೆಸ್. ಅವ್ರನ್ನ ವಿಧಾನಸಭಾ ಚುನಾವಣೆಗೆ ಬಂದರೆ ಹದಿನಾರಕ್ಕೆ ನಿಲ್ಲಿಸ್ಬಿಟ್ರು. ಒಂಬತ್ತು ಕ್ಷೇತ್ರಗಳನ್ನು ಲೋಕಸಭೆಯಲ್ಲಿ ಗೆದ್ದಿದ್ದ ಬಿ ಜೆ ಪಿ ನೂರ ಮೂವತ್ತೆರಡು ಗೆಲ್ತು ಅಂದರೆ ಆರು ತಿಂಗಳಲ್ಲಿ ಈ ವ್ಯತ್ಯಾಸ ಆಗಿದೆ ಅಂದರೆ ಏನೋ ಆಗಿದೆಯಪ್ಪ ಅನ್ನುವ ಸಂಶಯ ವಿಪಕ್ಷ ನಾಯಕರಿಗೆ ಬಂದಿದೆ.
ನೋಡಿ, ಒಂದು ಅವ್ರಿಗೇನು ಸಂಶಯ ಬೇಕಾದರೂ ಬರ್ಬೋದು, ಆದರೆ ಎಲ್ಲದಕ್ಕಿಂತ ಜಾಸ್ತಿ ಈ ಸ್ಪ್ಲಿಟ್ ವೋಟಿಂಗ್ ಕಾನ್ಸೆಪ್ಟ್ಸ್ನ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ನೈನ್ಟೀನ್ ಏಯ್ಟಿ ಫೋರ್ ಮತ್ತು ನೈನ್ಟೀನ್ ಏಯ್ಟಿ ಫೈವ್ ಅಸೆಂಬ್ಲಿ ಎಲೆಕ್ಷನ್ಸಲ್ಲಿ ಕಾಣೋದಕ್ಕೆ ಕಾಣಿಸ್ತು. ಅದಾದಮೇಲೆ ಅನೇಕ ರಾಜ್ಯಗಳು, ನಾಲ್ಕೂವರೆ ಎಕ್ಸಾಂಪಲ್ಸ್ ಕೊಟ್ಟರು, ನೀವು ಯಾವ ರಾಜ್ಯ ಬೇಕಾದ್ರೂ ತೆಗೆದುಕೊಳ್ಳಿ, ಅದಾದ ಎರಡು ಸಾವಿರದ ನಾಲ್ಕು ಆದಮೇಲೆ ಯಾವ ರಾಜ್ಯದಲ್ಲಿ ಚುನಾವಣೆ ಆದರೂ ಸಹ split voting is a norm ಅನ್ನೋ ಥರ ಆಗಿದೆ. ಡೆಲ್ಲಿನಲ್ಲಿ ಎಲ್ಲದಕ್ಕಿಂತ ನಾಲ್ಕೂವರೆ ಅಷ್ಟು ಎಕ್ಸಾಂಪಲ್ಸ್ ಕೊಟ್ಟರು, ನಾನು ಎರಡು ಎಕ್ಸಾಂಪಲ್ ಸೇರಿಸ್ಬಿಡ್ತೀನಿ. ಡೆಲ್ಲಿನಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏಳು ಕೇಳು ಬಿ ಜೆ ಪಿ ಗೆಲ್ತದೆ. ಎರಡು ಸಾವಿರದ ಹದಿನೈದು ಅಸೆಂಬ್ಲಿ ಚುನಾವಣೆಯಲ್ಲಿ ಅರವತ್ತೇಳು ಆಮ್ ಆದ್ಮಿ ಪಾರ್ಟಿ ಗೆಲ್ಲುತ್ತೆ. ಅದೇ ನಂತರ ಇನ್ನೂ ಡೆಲ್ಲಿನಲ್ಲಿ ಸೇಮ್ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತು ಅಸೆಂಬ್ಲಿ ಎಲೆಕ್ಷನ್ಸಲ್ಲಿ ಸೇಮ್ ನಾರ್ಮ್ ಆಗ್ತದೆ. ನೀವು ನಾರ್ತ್ ಈಸ್ಟ್ ಆಫ್ ಇಂಡಿಯಾಗೆ ಹೋದರೂ ಸಹ ಇದು ನಾರ್ಮ್ ಆಗಿಬಿಟ್ಟಿದೆ. ನಾನು ಅದರಿಂದಾಗಿ ಅದು ತುಂಬ ಮಹಾರಾಷ್ಟ್ರದ್ದು ತುಂಬ ಅಂದರೆ ತುಂಬ ಬಾಲಿಶ, ಅದು ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ. ಏಳು ಸಾವಿರ ಜನ ವೋಟರ್ಸು ಒಂದೇ ಬಿಲ್ಡಿಂಗಲ್ಲಿ ಇರಲಿಕ್ಕೆ ಅದೇನೊಂದು ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಾ, ಕಮರ್ಷಿಯಲ್ ಬಿಲ್ಡಿಂಗ, ಆಮೇಲೆ ಭೂತ ಅಲ್ಲಲ್ಲ, ನಮಗೆ ಈಗ ಒಂದು ಕೆಲಸ ಮಾಡಲಿ, ಅಕಸ್ಮಾತ್ ಅಷ್ಟು ಕಾನ್ಫಿಡೆಂಟಾಗಿ ಹೇಳೋದಾದರೆ ಒಂದು ಬೂತನ್ನ ಕೊಟ್ಬಿಡಲಿ.
What ever, ಅದು ಘೋಟಾಲ ಆಗಿರ್ಬೋದಲ್ಲ,
ಆ ಬೂತಲ್ಲಿ ಹೋಗ್ಬಿಟ್ಟು ನಾವು ಶಿರ್ಡಿಗೆ ಹೋಗ್ತಾ ಇರ್ತೀವಿ, ಚೆಕ್ ಮಾಡ್ಕೊಂಡೇ ಬಂದ್ಬಿಡ್ತೀವಿ, ಅದೇನು ತೊಂದರೆ ಇಲ್ಲ. ಅದನ್ನು ನಾನು ಬಿ ಜೆ ಪಿಲಿ ಇದ್ದೀನಿ, ನಾನು ಚೆಕ್ ಮಾಡೋದು ತಪ್ಪು ಅನ್ಸುತ್ತಾ, ಬಿಟ್ಬಿಡಿ. ನೀವುಗಳು ಜರ್ನಲಿಸ್ಟ್ಗಳು ಇವತ್ತು ಆ ಬೂತ್ ನಂಬರ್ ಕೊಟ್ಬಿಡ್ಲಿ, ಎಲ್ಲಿ ಏಳು ಸಾವಿರ ಜನ ಇದ್ದಾರೆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಇಂಡಿಪೆಂಡೆಂಟ್ ಜರ್ನಲಿಸ್ಟ್ಗಳು ಹೋಗಿ ಚೆಕ್ ಮಾಡ್ಕೊಂಬಂದ್ಬಿಡ್ಲಿ. ಇಲ್ಲ ಅವ್ರ ಫೇವರ್ ಆಗಿರೋರು ಯಾರೋ ಒಂದಷ್ಟು ಜನ ಇದ್ದಾರಲ್ಲ, ಅವರೇ ಹೋಗಿ ಚೆಕ್ ಮಾಡ್ಕೊಂಬಂದ್ಬಿಡ್ಲಿ, ತೊಂದರೆ ಇಲ್ಲ. ಅದೆಲ್ಲ ಒಂದು ಕಡೆಗೆ. ಇವತ್ತು ಅವ್ರು ಏನೇನು ಮಾತಾಡ್ತಾರೋ ಫ್ಯಾಕ್ಟ್ಸ್ ಜೊತೆಗಿರಲಿ. ನಾನು ಅದ್ರ ಬಗ್ಗೆ ಬರ್ತೀನಿ. O B C S C S ಟಿಗೆ ಯಾವುದೇ ರೀತಿ ರೆಪ್ರೆಸೆಂಟೇಷನ್ ಇಲ್ಲ ಅಂತಾರೆ. ಪ್ರಧಾನಮಂತ್ರಿಗಳು ಒ ಬಿ ಸಿ, ಅದು ಒಂದು ಕಡೆಗೆ ಬಿಡಿ. ನಮ್ಮಲ್ಲಿ ಇಪ್ಪತ್ತೇಳು ಒ ಬಿ ಸಿ ಮಿನಿಸ್ಟರ್ಸ್ ಇದ್ದಾರೆ, ಎಸ್ ಸಿಗಳು ಹನ್ನೆರಡು ಜನ ಇದ್ದಾರೆ, ಎಸ್ ಟಿಗಳು ಎಂಟು ಜನ ಇದ್ದಾರೆ. ಟೋಟಲ್ ನಂಬರ್ ಲೆಕ್ಕ ಹಾಕ್ಬಿಟ್ಟು ಎಪ್ಪತ್ತೊಂದು ಜನದಲ್ಲಿ ಎಷ್ಟು ಪರ್ಸೆಂಟ್ ಬಂತು ಅಂದರೆ ಅರವತ್ತಾರು ಪರ್ಸೆಂಟ್ ಬಂತು. ಅಂದರೆ ಅರ್ಥ ಏನು? ರೆಪ್ರೆಸೆಂಟೇಷನ್ ಇಲ್ಲ ಅಂದರೆ ಏನು? ಸ್ವಲ್ಪ ಒಂಚೂರು ಬಾಲಿಶವಾಗಿ ಮಾತಾಡೋದು ಬಿಡಿ. ಆಯಿತು, ನೀವು ಏನು ಹೇಳಿದ್ರಿ ಅಂದರೆ ಇಷ್ಟು ವರ್ಷ ನೀವು ಆಡಳಿತ ಮಾಡ್ಕೊಂಬಂದ್ರಿ, ಈ ಭಾರತದಲ್ಲಿ ಮ್ಯಾಕ್ಸಿಮಮ್ ಆಡಳಿತ ಮಾಡಿರ್ತಕ್ಕಂಥದ್ದು ನೀವು. ಎಲೆಕ್ಟೆಡ್ ಚುನಾವಣೆ ಚುನಾಯಿತ ಸರ್ಕಾರಗಳನ್ನ, whether it was Chaudhary Charan Singh ಸರ್ಕಾರ, ಅದಕ್ಕಿಂತ ಹಿಂದೆ ಮೊರಾರ್ಜಿ ದೇಸಾಯಿ ಸರ್ಕಾರ, ತದನಂತರದಲ್ಲಿ ನೀವು ವಿ ಪಿ ಸಿಂಗ್ ಸರ್ಕಾರ, ಚಂದ್ರಶೇಖರ್ ಸರ್ಕಾರ, ದೇವೇಗೌಡರ ಸರ್ಕಾರ, ಗುಜರಾಲ್ ಸರ್ಕಾರ ತೆಗೆದವ್ರು ನೀವು. ಆಯಿತು, ವಾಜಪೇಯಿ ಸರ್ಕಾರವನ್ನು ಎರಡು ಬಾರಿ ತೆಗೆದ್ರಿ.
ಏ ವಿ ಪಿ ಸಿಂಗ್ ನೀವು ತೆಗೆದ್ರಿ, ವಿ ಪಿ ಸಿಂಗ್ ಸರ್ಕಾರ ನೀವು ತೆಗೆದ್ರಿ, ಮೊರಾರ್ಜಿ ದೇಸಾಯಿ ಸರ್ಕಾರ
ಅದಾದಮೇಲೆ ತೆಗೆದ್ರಿ ಅಂದರೆ ಚಂದ್ರಶೇಖರ್ ಅವ್ರಿಗೆ ಹೇಳಿದ್ರು, ಅದು ಬೇರೆ ಆಯ್ತು ಬಿಡಿ, ಅದೆಲ್ಲ ಒಂದು
ಇರಲಿ.
ಅಲ್ಲ ಬೇರೆ
ಬಟ್ ಈಗ ಮೊರಾರ್ಜಿ ಸರ್ಕಾರ ನಿಮ್ಮ ಜಗಳದಿಂದ ಬಿತ್ತರಿ ಅದು.
ಅದನ್ನ ಅದನ್ನ ನಾವು ಅಲ್ಲ, ನಾವು ಒಂದು ಎರಡು ಎರಡು ರೀತಿಯಲ್ಲಿ ಮಾಡ್ಬೋದು. B P Mandal B P Mandal commission ಇಂದ ಬಂತ ಲಾಲು ಪ್ರಸಾದ್ ಯಾದವ್ ತೆಗೆದ್ರೆ ಅದು ಬೇರೆ ಬೇರೆ ವಿಚಾರ. ಅದಕ್ಕೆ ಅದ್ರ ಬದಲು ಅನ್ಕೊಳ್ಳೋಣ, ಆಯ್ತು ನೀವು ಇಷ್ಟೆಲ್ಲ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಜೊತೆಗೆ ನೀವು ಗರೀಬಿ ಹಟಾವ್ ಗರೀಬಿ ಹಟಾವ್ ಗರೀಬಿ ಹಟಾವ್ ಅಂತ ಹೇಳಿ ಒಂದು ಹೇಳ್ಬಿಡ್ತೀನಿ. ನಾನು ಇತ್ತೀಚೆಗೆ ರೀಸೆಂಟಾಗಿ ತಮ್ಮನ್ನ ಭೇಟಿ ಮಾಡೋಕ್ಕೆ ಬಂದಿದ್ದ ದಿವಸನೂ ಸೇರಿಸ್ಕೊಂಡು ಒಂದು ಒಂದು ವಿಶ್ಲೇಷಣೆ ಅಂದರೆ ಒಂದು ಸ್ಟಡಿ ಮಾಡ್ತಾಯಿದ್ದೆ. ಇವ್ರು ಗರೀಬಿ ಹಟಾವ್ನ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಮಾ ಅಂದರೆ ದೊಡ್ಡದಾಗಿ ಘೋಷಣೆ ಮಾಡ್ತಾರೆ, ಚುನಾವಣೆ ನೈನ್ಟೀನ್ ಸೆವೆಂಟಿ ಒನಲ್ಲಿ ಗೆದ್ದುಬಿಡ್ತಾರೆ. ಆವ ಆಗ ಇಡೀ ಪ್ರಪಂಚದಾದ್ಯಂತ ಅಂದರೆ ಇಂಡಸ್ಟ್ರಿಯಲೈಸೇಷನ್ ಆದಮೇಲೆ ಮೈಕ್ರೋ ಫೈನಾನ್ಸ್ಗೆ ಒಂದು ಒತ್ತು ಕೊಡ್ತಿರ್ತಾರೆ. ನೈನ್ಟೀನ್ ಸೆವೆಂಟಿ ಟೂನಲ್ಲಿ ಭಾರತದಲ್ಲಿ ನೀವು ವಿತೌಟ್ ಯಾವುದೇ ರೀತಿ ಸೆಕ್ಯೂರಿಟಿ ಕೊಲಾಟ್ರಲ್ ಇಲ್ಲದೆ ನೀವು ಲೋನ್ ಕೊಡಬೇಕು ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ ಎಕನಾಮಿಸ್ಟು. ಆ ಹೆಸರು ಮರ್ತುಬಿಟ್ಟೆ ಪುಸ್ತಕದಲ್ಲಿ. ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಸೇಮ್ ಪಾಲಿಸಿ ಬಾಂಗ್ಲಾದೇಶಲ್ಲಿ ಮಾಡ್ತಾರೆ. ಭಾರತದಲ್ಲಿ ವಾಜಪೇಯಿ ಸರ್ಕಾರ ಬರಬೇಕಾಯಿತು, without collateral, without surety, without ಯಾವುದೇ ರೀತಿ ನೀವು ಲೋನ್ ಕೊಡಿ ಅಂತ ಹೇಳಿ ಲೋನ್ ಮೇಳ ಮಾಡ್ತಾರೆ. ನೈನ್ಟೀನ್ ಏಯ್ಟಿ ಟೂನಲ್ಲಿ ಲೋನ್ ಮೇಳ ಮಾಡ್ತಾರೆ. ಯಾವುದೇ ರೈತ ಪಾಣಿ ತಂದ್ಕೊಡಿ, ಆವಾಗ ಅವನಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕೆಲಸ ತಂದ್ಕೊಟ್ಟಾರು ಯಾರು? ಇದೇ ಕಾಂಗ್ರೆಸ್ ಕಾರ್ಯಕರ್ತರು. ದುಡ್ಡು ವಸೂಲಿ ಮಾಡ್ಕೊಂಡಾರು ಯಾರು? ಇದೇ ಕಾಂಗ್ರೆಸ್ ಕಾರ್ಯಕರ್ತರು. ನೀವು ಹೇಳಿದ್ರೆ ಹತ್ತು ಲಕ್ಷ ಹತ್ತು ಕೋಟಿ ಜನ ಬೆನಿಫಿಷರೀಸು ಇದೇ ಥರ ಜನ ಇದ್ದಿದ್ದು. ಆಗಲೇ ನಾತು ಅವರು ಒಂದು ಒಂದು ಹೆಸರು ಹೇಳಿದ್ರು. ಆ ಥರ ಮಿನಿಮಮ್ ಸಂಜಯ್ ಗಾಂಧಿ ಸರ್ಕಲಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಜನ ಇದ್ದರು. ಅವ್ರ ಸರ್ಕಲಲ್ಲಿ ಇನ್ನೊಂದಷ್ಟು ಜನ ಇದ್ರು. ಇವತ್ತು ಕರ್ನಾಟಕದಲ್ಲಿ ಅವರೆಲ್ಲ ಪ್ರಮುಖ ಸ್ಥಾನಗಳಲ್ಲಿದ್ದಾರೆ, ಇನ್ನೊಂದಷ್ಟು ಜನ ತೀರೋಗ್ಬಿಟ್ಟಿದ್ದಾರೆ. ಇರಲಿ, ಇವರೆಲ್ಲ ಒಂದು ಕಡೆಗೆ. ನೀವು ಮಾಡಿದ್ದೇನು? ಬಡತನ ನಿರ್ಮೂಲನೆಗೆ ನೀವು ಮಾಡಿದ್ದೇನು? ಅದನ್ನು ಒಂದು ಸ್ವಲ್ಪ ಎಳೆ ಎಳೆಯಾಗಿ ಹೇಳಿ. ನೀವು ಇಷ್ಟು ವರ್ಷ ಆಡಳಿತ ಮಾಡಿದ್ದೀರಾ. ಖರ್ಗೆ ಅವರು ಸೆವೆಂಟಿ ಟೂ ಇಂದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಖರ್ಗೆ ಅವರು ಮಾತಾಡಬೇಕಾದ್ರೆ ನಾವು ಇದೆಲ್ಲ ಮಾಡಿದ್ದೀವಿ ಬಡತನ ನಿರ್ಮೂಲನೆಗೆ, ನೀವು ಮಾಡಿಲ್ಲ, ನೀವು ಮಾಡಿಲ್ಲ.
ಜಾಗತೀಕರಣ ತಂದಿದ್ದೆ ಕಾಂಗ್ರೆಸ್ ಅಲ್ರಿ ಅಶೋಕ್ ಗೌಡ್ರು.
ಇವತ್ತು ಖರ್ಗೆ ಅವರು ಏನು ಹೇಳಬೇಕು ಅಂದರೆ, ನಾವು ಇಂದಿರಾ ಗಾಂಧಿಯವರ ಕಾಲದಲ್ಲಿ, ನಾವು ರಾಜೀವ್ ಅವ್ರ ಗಾಂಧಿ ಕಾಲದಲ್ಲಿ ಇದೆಲ್ಲ ಮಾಡಿದ್ದೀವಿ, ನೀವು ಮಾಡಿಲ್ಲ ಅಂತ ಹೇಳಿ. ಅದಕ್ಕೆ ನಾವು ಹೇಳ್ತೀವಿ ಯಾವ್ದು ಸತ್ಯ ಅಂತ ಹೇಳ್ತೀವಿ.
ಕಾಂಗ್ರೆಸ್ ಕಟ್ ಕಾಂಗ್ರೆಸ್ ಹಾಕಿದ ಬುನಾದಿಯ ಮೇಲೆ ಈ ಭವ್ಯ ಭಾರತದ ಸೌಧವನ್ನು ನೀವು ಕಟ್ತಾ ಇದ್ದೀರಿ. ಇದೆಲ್ಲ ಬದಲಾವಣೆ ಆಗಿದ್ದೇನು ಕಾರಣ?
ಅಕಸ್ಮಾತ್
ಇಷ್ಟೊಂದು ಶ್ರೀಮಂತಿಕೆ ಯಾಕೆ ಬಂತು ದೇಶದಲ್ಲಿ ಅಂದರೆ ಜಾಗತೀಕರಣದ ಕಾರಣಕ್ಕೆ ತಂದಿದ್ದು ಮನಮೋಹನ್ ಸಿಂಗ್ ಅಲ್ವಾ?
ನೋಡಿ, ಒಂದು ಈಗ ನೀವು ಒಂದ್ಸತಿ ಮಾತಾಡಿದ್ರೆ, ನಾನು ಅದಕ್ಕೆ ಒಂದ್ಸತಿ ಹೇಳಿದ್ದೆ, ಪರ್ಮಿಟ್ ರಾಜ್ ಅಂತಿತ್ತು ಈ ದೇಶದಲ್ಲಿ, ಆಯಿತಾ? ಪರ್ಮಿಟ್ ರಾಜಿಂದ ಅನೇಕ ಜನ ಏನಾಗಿತ್ತು ಪರ್ಮಿಟ್ ರಾಜಲ್ಲಿ, ಯಾವ್ಯಾವ ರೀತಿ ಈ ದೇಶದ ಎಕಾನಮಿನ ಸುಟ್ಟಾಕ್ಲಿಕ್ಕಂತ ಕೆಲಸ ಮಾಡಿದ್ರು. ಅದಾದಮೇಲೆ ಯಾರು ಈ ಪರ್ಮಿಟ್ ರಾಜ್ ಅಂತ ತೆಗೆದ್ರು? ಇದೇ ರಾಜೀವ್ ಗಾಂಧಿಗೆ ಹೋಗ್ಬಿಟ್ಟು ಇದೇ ಎಕನಾಮಿಸ್ಟ್ ಪ್ರೈಮ್ ಮಿನಿಸ್ಟರ್ ಆಗಿ ತೀರೋದಂತ ಅವ್ರು ಹೇಳ್ತಾರೆ ಅವತ್ತು, ಸರ್ ನಾವೇನಾದರೂ ಮುಂದೆ ಕ್ರೈಸಿಸ್ ಕೊಟ್ಟೋಗ್ತೀವಿ, ನಾವೇನಾದರೂ ಪ್ರೈವೇಟೈಸೇಷನ್ ಮಾಡಿದೆ ಅಂತ. ಏ ನಾನು ಸೋಷಲಿಸ್ಟ್ ಅಪ್ಪ ಅಂದ್ಬಿಟ್ಟು ಕೈ ಎತ್ಬಿಟ್ಟು ಕೂತ್ಕೊಳ್ತಾರೆ. ಆಯ್ತಪ್ಪ, ಕೆಲವು ಸೆಕ್ಟರ್ಸ್ ಬಿಡ್ತೀನಿ ಅಂತ ಹೇಳಿ ಅವತ್ತು ಬಿಲೀವ್ ಮಿ ಆರ್ not ಒಂದು ದೊಡ್ಡ ಪುಸ್ತಕ ಇದೆ ಅದ್ರ ಬಗ್ಗೆ.
ನಿಮ್ಮ ಪಾರ್ಟಿನೂ ಗಾಂಧಿಯನ್ ಸೋಷಿಯಲಿಸಮ್ ಅಪ್ಕೊಂಡಿರ್ಲಿಲ್ಲೇನ್ರಿ ಅಶೋಕ್ ಗೌಡ್ರೆ?
ನಾಲ್ಕು ನಾಲ್ಕು ಸೆಕ್ಟರ್ಗೆ ಬಿಡ್ತಾರೆ, ನಾಲ್ಕು ಸೆಕ್ಟರ್ಗೆ ಸರ್. ಆ
ಎಂಬತ್ತರಲ್ಲಿ ನಿಮ್ಮ ಭಾರತೀಯ ಜನತಾ ಪಾರ್ಟಿ ಎಂಬತ್ತರಲ್ಲಿ ಸ್ಥಾಪನೆ ಆದಾಗ ಮುಂಬೈ ಅಧಿವೇಶನದಲ್ಲಿ ಆಗಿನ ಅಧ್ಯಕ್ಷ ಅಟಲ್ ಬಿಹಾರಿ ವಾಜಪೇಯಿ ಮಂಡಿಸಿದ ಮೊದಲ ನಿರ್ಣಯ ಏನಂತಂದರೆ, ನಾವು ಗಾಂಧಿಯನ್ ಸೋಷಿಯಲಿಸಮ್ ಅಪ್ಕೊಳ್ತೀವಿ ಅಂತ.
ಗಾಂಧಿ Gandhian socialism is Atmanirbhar.
ಅದಕ್ಕೆ ಬೇಜಾರಾಗಿತ್ತು.
Gandhian socialism Atmanirbhar. ನಾನು ಇವತ್ತು ತಾನೇ ಎಕ್ಸ್ಪ್ಲೇನ್ ಮಾಡ್ತೆ ಹಳ್ಳಿಗಳ ಆತ್ಮನಿರ್ಭರತೆ ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಇವತ್ತು ಬೆಳಗ್ಗೆ ಯಾರೋ ಒಬ್ಬ ನಮ್ಮ ಒಂದು ನಾಲ್ಕು ಜನ ಸ್ಟೂಡೆಂಟ್ಸ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೆ.
ಅಲ್ಲ, ಆದರೆ ಈಗ ನೀವು ಅಧಿಕಾರದಲ್ಲಿದ್ದೀರಿ ಅಂತಂದರೆ ಕಾಂಗ್ರೆಸ್ನ ಕಾಂಗ್ರೆಸ್ನ ಕೊಡುಗೆನೇ ಕೊಟ್ಟಿಲ್ಲ ಅಂತಕ್ಕಂಥ ನಿರಾಕರಿಸುವ ಸ್ಥಿತಿಯಲ್ಲಿ ಇರಬೇಡಿ.
ಇರಲಿ, ಅದು Gandhian socialism is different from permit Raj. He never said permit Raj ಅಂತ ಹೇಳಿ.
ಪ್ರತಿಯೊಂದು ಸರ್ಕಾರದ್ದು ತಂದೆ ಆಗಿರ್ತಕ್ಕಂಥ ಕೊಡುಗೆ.
ಇಲ್ಲ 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 ನೋಡಿ, ಅನೇಕ ವಿಚಾರಗಳನ್ನು ಕಾಂಗ್ರೆಸ್ನವರೇ ಮಾಡಿರಲಿ ಯಾರೇ ಮಾಡಿರಲಿ ನಾವು ಒಪ್ಕೊಳ್ತೀವಿ. ಈಗ ಉದಾಹರಣೆಗೆ ಎಲ್ ಪಿ ಜಿನ ನಾವು ಮನಸಾರೆ ಒಪ್ಕೊಳ್ತೀವಿ, ಅದೇನು ತಪ್ಪೇನಿಲ್ಲ. ಅದೇ ರೀತಿ ವಿದೇಶಾಂಗ ನೀತಿ ಯಾವತ್ತು ಬಾಂಗ್ಲಾದೇಶನ ಕ್ರಿಯೇಟ್ ಮಾಡಿದ್ದು ನಾವು ಒಪ್ಕೊಳ್ತೇವೆ ಅದನ್ನು. ಆ ರೀತಿ ಅನೇಕ ವಿಚಾರಗಳಿವೆ. ಅದು ಅನೇಕ ಇವಾಗ ಪೆಟ್ರೋಲಿಯಂ ಬಗ್ಗೆ ಬಂದಾಗ ಯಾವ ರೀತಿ ಇರಾಕ್ ಜೊತೆ ಸೈನ್ ಆಗಿತ್ತು ಅದನ್ನೆಲ್ಲ ಅನೇಕ ವಿಚಾರಗಳಿತ್ತು. ಆಮೇಲೆ ರಾಸ್ ಗ್ಯಾಸ್ ಅಂತ ಆಗಿತ್ತು, ಅದು ಅನ್ಫಾರ್ಚುನೇಟ್ಲಿ ಫೇಲ್ ಆಯ್ತು.
ಓಕೆ, ನಾನು ನಾನು ಬಂದೆ.
ಇರಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.